ಹಾ ಕೆಂಚಕ್ಕ, ತಗ ಹಾಲಿನ ಪ್ಯಾಕೆಟ್ ಕೇಳಿದ್ದಲ್ಲ, ತಂದಿದ್ದೀನಿ. ಹ್ಞೂ ತಂದ? ಹಾ ಬಾ ತಗಂಬಾ. ಬಾರೆ ಕೂಕಳೆ ಗಂಗಿ, ಹೋಗುವಂತೆ ಬಾ. ಅಯ್ಯೋ ಹೋಗಕ್ಕೋ, ಮನೆ ತವ ಬೇಜಾನ್ ಕೆಲಸ ಬಿದ್ದೈತೆ. ಆ, ಅಂದಾಗೆ ಎರಡು ರೂಪಾಯಿ ಕುಡಿತಾ? ಎರಡು ರೂಪಾಯಿ ನಾನ್ಯಾಕೆ ಕೊಡಲ್ಲ ನಿಂಗೆ? ಓ ಎರಡು ರೂಪಾಯಿ ಇಲ್ವಾ ನಿನ್ನ ಹತ್ರ? ಅದು ಸಾಲ ಕೇಳಕ್ ಬಂದಿದ್ಯಾ? ಏ ಹೋಗಕ್ಕೋ, ನಾನ್ಯಾಕೆ ನಿನ್ನ ಹತ್ರ ಎರಡು ರೂಪಾಯಿ ಸಾಲ ಕೇಳಿ? ನೀನ್ ಕಳ್ಸಿದಲ್ಲ ಮತ್ತ ಈ ಹಾಲು ತಗಬಾ ಅಂತ. ಈ ಹಾಲಿನ ಪ್ಯಾಕೆಟ್ಗೆ ಎರಡು ರೂಪಾಯಿ ಜಾಸ್ತಿ ಮಾಡೋರೆ. ನೀನ್ ಕೊಟ್ಟಿದ್ದು ಇಪ್ಪತ್ಮೂರು ರೂಪಾಯಿ, ಆದ್ರೆ ಇವಾಗ ಹಾಲಿನ ಬೆಲೆ ಇಪ್ಪತ್ತೈದು ರೂಪಾಯಿ ಮಾಡಿದ್ದಾರೆ. ಇನ್ ಮಿಕ್ಕಿದ ಎರಡು ರೂಪಾಯಿನ ನಾನೇ ಕೊಟ್ಟು ತಗೊಬಂದಿದ್ದೀನಿ. ಕೊಡೀಗ ನನಗೆ ಎರಡು ರೂಪಾಯಿ ಕೊಡು. ಅಯ್ಯಯ್ಯಯ್ಯ, ಆ ಅದ್ಯಾಕೆ ಗಂಗಿ ಇಷ್ಟೊಂದು ಸುಳ್ಳು ಹೇಳಕ್ ಕಲ್ತಿದ್ಯಾ? ಅಲ್ಲ, ನಾನು ನಿನ್ನೆ ಸಂಜೆ ತಾನೇ ಹೋಗಿ ಹಾಲಿನ ಪ್ಯಾಕೆಟ್ ತಗೊಬಂದಿದ್ದೆ. ನೆನ್ನೆನೆ ಇಪ್ಪತ್ಮೂರು ರೂಪಾಯಿ ಇತ್ತು. ಈಗ ಇವತ್ತು ಬೆಳಗ್ಗೆ ನೀನು ಹೋಗಿದ್ದಕ್ಕೆ ಇಪ್ಪತ್ತೈದು ಆಗೋಯ್ತಾ? ಅದು ಒಂದ್ ರಾತ್ರಿಲೇ. ಊನಕ ನನಗೂ ಗೊತ್ತಿರ್ಲಿಲ್ಲ. ನಾನಿವಾಗ ಅಂಗಡಿ ತಕ ಹೋಗಿದ್ಕೇನೆ ಗೊತ್ತಾಗಿದ್ದು. ಅದೇನೋ ಐವತ್ತು ಎಮ್ ಎಲ್ ಜಾಸ್ತಿ ಮಾಡೋರಂತೆ. ಇನ್ಯಾಕಿಂದ ಅರ್ಧ ಲೀಟ್ರು ಹಾಲು ತಗೋತಿದ್ವಲ್ಲ, ಅರ್ಧ ಲೀಟ್ರ್ ಜೊತೆಗೆ ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಸೇರಿಸಿ ಕೊಡ್ತಾರಂತೆ. ಅದಕ್ಕೆ ಎರಡು ರೂಪಾಯಿ ಜಾಸ್ತಿ. ಆಗಳೆ ಹೋಗತ್ತ. ಹಿಂಗ್ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ತಗೊಬರೋದ್ಕಿಂತ ಮನೇಲೆ ಒಂದೊಂದು ಸೀಮೆ ಹಸೆ ಮಾಡ್ಕೊಂಡ್ರೆ ಆಯ್ತು. ಆಗ ಫ್ರೆಶ್ ಆಗಿರೋ ಹಾಲು ಸಿಗ್ತದೆ, ಆರೋಗ್ಯನೂ ಚೆನ್ನಾಗಿರ್ತದೆ. ಅಯ್ಯೋ ಇವಾಗ ಯಾಕ ಮಾತು, ನಿನ್ ಕೈಲಿ ಆದದ? ಹೀಗೆ ಮುದುಕಿ ಆಗಿದ್ಯಾ ನೀನು, ಎಷ್ಟು ವರ್ಷ ಐತೇಳು? ಅದು ಅಲ್ಲದೆ ಸೊಂಟ ನೋವು ಸೊಂಟ ನೋವು ಅಂತ ಅವಾಗ ಅವಾಗ ಹಿಂಗ್ ಕೂತ್ಕೊಂಡ್ಬಿಡ್ತೀಯ. ಇನ್ನ ನೀನ್ ಈ ಮನೇಲೋ ನೀನೊಬ್ಳೇ ಇರೋದು. ಮಗ ಸೊಸೆನೆಲ್ಲ ಬೇರೆ ಕಡೆ ಕಳಿಸ್ಬಿಟ್ಟು ನೀನೊಬ್ಳು ಯಾಕೆ ಇಲ್ಲಿ ಗೂಟ ಹೊಡ್ಕೊಂಡಿದ್ಯಾ ಅಂತ. ಗೂಟ ಹೊಡ್ಕೊಂಡಿದೀನಿ. ಏ ಏನೇ ಮಾತಾಡ್ತಿದ್ಯಾ? ಆ ಮೈ ಮೇಲೆ ಹೆಂಗೈತೆ? ಏನೋ ಪಾಪ ಆ, ಹೋಗ್ತಾವಳಲ್ಲ ಅತ್ತ ಹಾಲ್ ತಗಬಾ ಅಂತ ಹೇಳಿದಿಕ್ಕೆ ನಿನ್ನ ಹತ್ರ ಹಾಲು ತರ್ಸ್ಕೊಂಡಿಕ್ಕೆ ಇಷ್ಟೊಂದೆಲ್ಲ ಕೇಳ್ಬೇಕಾ ನಾನು? ಹೋಗು, ನೀನ್ ಹಾಲು ಬೇಡ ಏನು ಬೇಡ, ನಾನು ನಮ್ಮ ರಾಮ ಹತ್ರ ತರ್ಸ್ಕೊತೀನಿ, ಹೋಗತ್ತ. ಏನು ಆ ರಾಮ ಹತ್ರ ತರ್ಸ್ಕತ್ಯಾ? ಹಾ, ಆ ರಾಮ ಹತ್ರ ತರ್ಸ್ಕೊಳಂಗಿದ್ರೆ ಅವನ ಮನೆ ತಕ್ಕೆ ಹೋಗಿ ಅವ್ನ ಕಾಸು ಕೊಟ್ಟು ತರ್ಸ್ಕೋಬೇಕಿತ್ತು. ನಾನು ಹೆಂಗೋ ನನ್ನ ಪಾಡಿಗೆ ಹೋಗ್ತಿದ್ದೆ. ಹೇಳ್ದಲ್ಲ ಅಂತ ಹೋಗ್ಲಿ ಪಾಪ ಅಂತ ತಂದ್ಕೊಟ್ರೆ ನಿನ್ನ ಹತ್ರ ಇಷ್ಟೊಂದೆಲ್ಲ ಕೇಳ್ಬೇಕು ನಾನು. ನೋಡು, ಇಲ್ಲಿ ಇಡ್ತೀನಿ, ತಗೊಳಂಗಿದ್ರೆ ತಗ, ಬಿಡಂಗಿದ್ರೆ ಬಿಡು. ಎರಡು ರೂಪಾಯಿ ಬೇಕಾದ್ರೆ ಹಾಳಾಗೋಗ್ಲಿ, ನಿನ್ನ ಹತ್ರ ಯಾರು ಕೇಳ್ತಾರೆ ಮಾತ್ನ? ಹೋಗ್ ಹೋಗ್ ಹೋಗು, ಮುನ್ಸ್ಕೊಂಡು ಎಲ್ಲೋಗ್ತೀಯಾ? ಇವತ್ತೆಲ್ಲ ನಾಳೆ ನಂತಕ್ ಬರ್ಲೇಬೇಕು. ಅಲ್ಲ, ಈ ಹಾಲಿನ ರೇಟ್ ಇಷ್ಟೊಂದು ಮಾಡ್ಬಿಟ್ರಲ್ಲ, ಹೋಗತ್ತ. ಅಜ್ಜಿ ಏನ್ ಮಾಡ್ತಿದ್ದೀರಾ? ಓ ಕಾವ್ಯ, ರಾಮ, ಬನ್ರಿ ಬರ್ರಿ, ಕುತ್ಕ ಬರ್ರಿ. ಅಜ್ಜಿ ತಗೊಳ್ಳಿ ನಿಮ್ಗೆ ಸೀರೆ. ಸೀರೆನಾ? ಏ ನನ್ಗೆ ಯಾಕವ ಸೀರೆ ತರಕ್ ಹೋದೆ? ಇವಾಗೇನ ಹಬ್ಬನ ಹರಿದಿನನ? ಸೀರೆ ಉಟ್ಕೊಂಡು ಎಲ್ಲೋಗ್ಲೇಳು? ಅಜ್ಜಿ ಹಬ್ಬ ಅಂತ ಏನ್ ತರ್ಲಿಲ್ಲ, ನನ್ ತಂಗಿ ಮದ್ವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ನಲ್ಲ, ನನ್ ತಂಗಿ ಮದ್ವೆಗೆ ನೀವ್ ಈ ಸೀರೆನೇ ಉಟ್ಕೊ ಬರ್ಬೇಕು. ಹ್ಞೂ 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 ಹೇಳಿದ್ದಲ್ಲ, ಅದೇ ಅವತ್ತು ನಿನ್ ತಂಗಿ ಬಂದಿತ್ತಲ್ಲ ನೋಡಿದ್ದೆ. ಓ ಮದ್ವೆಗೆ ಒಪ್ಕೊಂಬಿಡ್ತಾ? ಸರಿ ಬಿಡು. ಅಂದ್ರು ಯಾಕವ ಸೀರೆ ತರಕ್ ಹೋದೆ, ಸುಮ್ಮನೆ ದುಡ್ಡು ಖರ್ಚು. ಅಜ್ಜಿ ನೋಡ್ಕೊಂಡ್ರೆ ನೀವು ಮಾಡಿರೋ ಉಪಕಾರಕ್ಕೆ ನಾವು ಒಂದೊಳ್ಳೆ ರೇಷ್ಮೆ ಸೀರೆ ಕೊಡಿಸ್ಬೇಕು, ಆದ್ರೆ ನಮ್ಮ ಕೈಲಿ ಅಷ್ಟು ಶಕ್ತಿ ಇಲ್ಲ, ಅದಕ್ಕೆ ಮಾಮೂಲಿ ಸೀರೆನೇ ತಂದ್ಕೊಟ್ಟಿದ್ದೀನಿ. ಆದ್ರೆ ತುಂಬಾ ಕ್ವಾಲಿಟಿ ಇದೆ. ನೀವು ಈ ಸೀರೆ ಉಟ್ಕೊಂಡ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ ಅಜ್ಜಿ. ದಯವಿಟ್ಟು ಇಲ್ಲ ಅಂತ ಹೇಳ್ಬಿಡಿ, ತಗೊಳ್ಳಿ. <laughs> ಸೀರೆ ತುಂಬಾ ಚೆನ್ನಾಗೈತೆ ಕಣಮ್ಮ. ಚೆನ್ನಾಗಿಲ್ದೆ ಏನ್ ಹೇಳಮ್ಮ, ಸೀರೆ ತುಂಬಾ ಚೆನ್ನಾಗೈತೆ, ನನಗೆ ಚೆನ್ನಾಗಿ ಕಾಣಿಸ್ತದೆ. ಏನ್ ರೇಷ್ಮೆ ಸೀರೆ ಉಟ್ಕೊಂಡ್ರೆ ಮಾತ್ರನಾ? ಇದು ಚಂದಾಗೆ ಕಾಣಿಸ್ತದ ಬಿಡು. ಸುಮ್ಮನೆ ಯಾಕೆ ತೊಂದರೆ ತಗೊಳಕ್ ಹೋದ್ರಿ ಅಂತ ಅಷ್ಟೇ. ತೊಂದರೆ ಏನ್ ಬಂತ ಹೇಳಿ ಅಜ್ಜಿ, ಈ ಊರಲ್ಲಿ ನಿಮ್ಮನ್ ಬಿಟ್ರೆ ನಮ್ಗೆ ತುಂಬಾ ಹತ್ರದವ್ರು ಯಾರಿದ್ದಾರೆ? ಏನೇ ಒಂದ್ ಕಷ್ಟ ಆಗ್ಲಿ ಸುಖ ಆಗ್ಲಿ ಏನೇ ಬಂದ್ರು ಬಂದು ವಿಚಾರಿಸ್ಕೊಳ್ಳೋದು ನೀವೇ. ನಾವು ಹೇಳೋದು ನಿಮ್ಗೇನೆ. ನಮ್ಗೊಂಥರ ಮನೆಗೆ ಹಿರಿಯರಿದ್ದಂಗೆ ನೀವು. ಏನಾದ್ರೂ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ಬುದ್ಧಿ ಹೇಳ್ತೀರಾ, ತಿಳಿ ಹೇಳ್ತೀರಾ. ಮನೇಲಿ ವಯಸ್ಸಾಗಿರೋರು ಇರ್ಬೇಕು. ಹಾಗೆ ನಮ್ಮಂತ ಚಿಕ್ಕವ್ರಿಗೆ ಬದುಕೋದಕ್ಕೆ ಒಂದು ದಾರಿ ಸಿಗುತ್ತೆ. ನಿಮ್ಮನ್ನ ನೋಡಿ ನಾವು ತುಂಬಾ ಕಲಿಯೋದಿದೆ ಅಜ್ಜಿ. <laughs> ಚಿಂದಂತ ಮಾತ, ಚಿಂದಂತ ಮಾತಮ್ಮ. ಆಹಾ ರಾಮು, ಆ, ಎಲ್ಲ ಕಡೆ ಕಾರ್ಡ್ ಕೊಟ್ಟಾಯ್ತೇನಪ್ಪ?
ಹ್ಞೂ ಅಜ್ಜಿ, ಕಾರ್ಡ್ ಕೊಟ್ಟು ಮುಗೀತು. ನನಗೆ ಯಾರ್ಯಾರು ಗೊತ್ತು ಎಲ್ಲರಿಗೂ ಕೊಟ್ಟಿದ್ದೀನಿ.
ಹಾ ಹೋಗ್ಲಿ ಬಿಡತ್ತ. ಆ, ಕಾವ್ಯ, ಯಾವಾಗಮ್ಮ ಮದ್ವೆ? ಅಜ್ಜಿ, ಮುಂದಿನ ವಾರನೇ, ಮುಂದಿನ ಶುಕ್ರವಾರ. ಓ, ಬರೋ ಶುಕ್ರವಾರನಾ? ಹ್ಞೂ ಆಯ್ತಾಯ್ತು, ಅಷ್ಟೊತ್ತಿಗೆ ಹೋಗಿ ಈ ಸೀರೆಗೆ ಒಂದು ಬ್ಲೌಸ್ ಹೊಲ್ಸ್ಬಿಡ್ಬೇಕು. <laughs> ಸರಿ ಅಜ್ಜಿ. ಅಜ್ಜಿ, ಏನು ಕೈಯಲ್ಲಿ ಹಾಲಿನ ಪ್ಯಾಕೆಟ್ ಇಟ್ಕೊಂಡಿದ್ದೀರಾ? ತುಂಬಾ ಹೊತ್ತು ಹಿಂಗೆ ಹೊರಗಡೆ ಇಟ್ಕೊಂಬಾರ್ದು, ಕಾಯಿಸಿಟ್ಬಿಡಿ, ಇಲ್ಲಾಂದ್ರೆ ಹಾಲು ಒಡೆದೋಗ್ಬಿಡತ್ತೆ. ಹೂನವ, ಇವಾಗ ಅದೇ ರಾಮು ಅತ್ತೆ ಇಲ್ವಾ ಗಂಗಮ್ಮ, ಅವಳ ಕೈಲಿ ಹಾಲು ತರಿಸಿದ್ದೆ. ಇವಾಗೇನೋ ಹಾಲು ರೇಟು ಎರಡು ರೂಪಾಯಿ ಜಾಸ್ತಿ ಮಾಡ್ಬಿಟ್ಟವ್ರಂತೆ. ಅದಕ್ಕೆ ಎರಡು ರೂಪಾಯಿ ಕೊಡು ಅಂತ ಗೊಣಗಾಡ್ತಿದ್ಲು. ನಾನು ಒಂದೆರಡು ಮಾತಾಡ್ದೆ, ಮುನ್ಸ್ಕೊಂಡು ಹೋಗೇ ಬಿಟ್ಲತ್ತ. <laughs> ಸರಿ ಅಜ್ಜಿ, ಸ್ವಲ್ಪ ಕೆಲಸ ಇದೆ, ನಾನು ಹೋಗಿರ್ತೀನಿ ಮನೆ ಹತ್ರ, ಆಮೇಲೆ ಬನ್ನಿ. ಹ್ಞೂ ಹ್ಞೂ ಆಯ್ತವ, ಆಯ್ತು ಹೋಗ್ಬಾ. ಅಮ್ಮ ರಮ್ಯಾ, ನೋಡಮ್ಮ, ಇಷ್ಟು ಸೀರೆಗಳನ್ನ ಎತ್ತಿಟ್ಟಿದ್ದೀನಿ, ಇದೆಲ್ಲ ನಂದೇನೆ. ಇನ್ನ ನೀನು ಮದ್ವೆ ಆಗಿ ಹೋದ್ಮೇಲೆ ನಾನು ಇವೆಲ್ಲ ಎಲ್ಲಿ ಹಾಕೋತೀನಿ? ಅದಕ್ಕೇನೆ ಈ ಎಲ್ಲ ಸೀರೆಗಳು ನೀನೇ ತಗೊಂಡೋಗು. ಏನೋ ನಾನಾ? ಏ ಹೋಗಮ್ಮ, ಸೀರೆ ಯಾರು ಹುಡ್ಕೋತಾರೆ? ಸೀರೆ ಯಾರು ಉಡ್ಕೋತಾರೆ? ಅಲ್ಲ ಕಣೆ, ಮದ್ವೆ ಆದ್ಮೇಲೆ ನೀನ್ ಸೀರೆನೇ ಉಡ್ಕೋಬೇಕಲ್ಲ. ಇಲ್ಲಪ್ಪ, ನಾನ್ ಸೀರೆಗೆಲ್ಲ ಉಡ್ಕೊಳ್ಳೋದಿಲ್ಲ. ಬೇಕಾದ್ರೆ ಈ ಕಾವ್ಯ ಚೂಡಿದಾರ ಹಾಕೋತಿದ್ಲಲ್ಲ, ಅದೇ ತರ ಚೂಡಿದಾರ ಬೇಕಾದ್ರೆ ಹಾಕೋಬಿಡ್ತೀನಿ, ಸೀರೆ ಮಾತ್ರ ಉಡ್ಕೊಳ್ಳಲ್ಲ. ಏ ಏಳೆ ರಮ್ಯಾ, ಹಾ ಅತ್ತೆ ಮಾವ ಇರೋ ಮನೆಗೆ ಹೋಗ್ತಾ ಇದ್ಯಾ? ಆ ಅವ್ರ ಮುಂದೆಲ್ಲ ಚೂಡಿದಾರ ಹಾಕೊಂಡ್ರೆ ಏನ್ ಅನ್ಕೋತಾರ ಹೇಳು? ಬೇಡಮ್ಮ, ನನ್ನ ಮಾತು ಕೇಳು, ಸೀರೆನೇ ಉಟ್ಕೊ ನೀನು. ಆ, ಒಂದ್ ವಾರ ಸೀರೆ ಉಟ್ಕೊಂಡ್ಬಿಟ್ರೆ ತನ್ ತಾನೇ ಅಭ್ಯಾಸ ಆಗೋಗುತ್ತೆ ಕಣೆ. ಏ ಬೇಡಮ್ಮ, ಹ್ಮ್, ಹೋಗ್ಲಿ ಬಿಡು, ಆಯ್ತು. ಆ, ಇವಾಗ ಮದ್ವೆಗೆ ಸೀರೆ ಉಟ್ಕೋಬೇಕಲ್ಲ, ಅಪ್ಪ ಸ್ವಲ್ಪ ಸೀರೆ ತಂದಿದ್ದಾರೆ, ಇದು ತೋರಿಸ್ತೀನಿ. ಅಮ್ಮ, ನನಗೆ ಇದನ್ನಾದ್ರೂ ನನ್ನ ಇಷ್ಟ ಬಂದಂಗೆ ಮಾಡೋದಕ್ಕೆ ಬಿಡಿ. ಅಪ್ಪಂಗೆ ಹುಷಾರಿಲ್ಲ ಅಂತ ಹೇಳಿ ಹೇಗೋ ಮದ್ವೆಗೆ ಒಪ್ಪಿಸ್ಬಿಟ್ಟೆ, ಹಾಳಾಗೋಗ್ಲಿ. ಮದ್ವೆಲ್ ಹಾಕೋ ಡ್ರೆಸ್ ಆದ್ರೂ ನನ್ನ ಇಷ್ಟ ಇರೋ ಥರ ಇರಬಾರ್ದಾ? ಅದು ನಿಮ್ಗೆ ಇಷ್ಟ ಇರೋ ಥರನೇ ಇರ್ಬೇಕಾ? ಇಲ್ಲಿ ಮದ್ವೆ ಮಾಡ್ಕೋತಿರೋದು ನಾನಾ ನೀವಾ? ಹೇಳಮ್ಮ, ಹೇಳು. ಏ ನೀನೇ ಕಣೆ ಆಗ್ತಿರೋದು. ಅಲ್ಲ, ಮದ್ವೆಲಿ ಸೀರೆನೇ ಉಟ್ಕೋಬೇಕಲ್ವೇನಮ್ಮ? ಇಲ್ಲಮ್ಮ, ನಾ ರಿಸೆಪ್ಷನ್ಗೆ ಗೌನ್ ಹಾಕೋತೀನಿ. ಏನ ಗೌನೇನೆ? ಏ ಬೇಡ ಕಣೆ ರಮ್ಯಾ, ಗೌನ್ ಬೇಡ, ಸೀರೆನೇ ಉಟ್ಕೊಳಮ್ಮ. ಇಲ್ಲಮ್ಮ, ನಾನು ಗೌನೇ ಹಾಕೊಳ್ಳೋದು. ಮುಹೂರ್ತಕ್ಕೆ ಬೇಕಾದ್ರೆ ಸೀರೆ ಉಟ್ಕೋತೀನಿ, ಆದರೆ ರಿಸೆಪ್ಷನ್ಗೆ ಮಾತ್ರ ನಾನು ಗೌನೇ ಹಾಕೊಳ್ಳೋದು. ಗೌನಾ? ಏ ಗೌನ್ ತಗೊಂಡಿಲ್ವಲ್ಲೇ, ಎಷ್ಟಾಗುತ್ತೋ ಏನೋ. ನೀವೇನು ತಗೊಳ್ಳೋದು ಬೇಡ, ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಅದು ಬೆಳಿಗ್ಗೆನೆ ಬಂದಿದೆ. ಇರು, ಹಾಕೊಂಡು ಬರ್ತೀನಿ. ಏನು ಆನ್ಲೈನಲ್ಲಿ ಬುಕ್ ಮಾಡಿದ್ದಾ? ಹ್ಞೂನಮ್ಮ, ಇರಮ್ಮ, ಹಾಕೊಂಡ್ ಬರ್ತೀನಿ. ಇದೇನಪ್ಪ ಇವಳು ಯಾವಾಗ ಬುಕ್ ಮಾಡಿದ್ಲು, ಏನ್ ಕತೆ? ಅಲ್ಲ, ಹೋಗಿ ಹೋಗಿ ಗೌನ್ ಹಾಕೋತೀನಿ ಅಂತ ಹೇಳ್ತಾಳಲ್ಲ, ಬಂದಿರೋ ನೆಂಟ್ರೆಲ್ಲ ಏನ್ ಅನ್ಕೋಬೇಕು? ಒಳ್ಳೆ ಕತೆನಪ್ಪ, ಏನ್ ಮಾಡೋಕ್ಕಾಗಲ್ಲ, ಮದ್ವೆಗೆ ಒಪ್ಕೊಂಡಿರೋದೇ ಹೆಚ್ಚು ಇವಳು. ಆಮೇಲೆ ನಮ್ಮ ಯಜಮಾನ್ರು ಆರೋಗ್ಯ ಕೆಟ್ಟೋದ್ರೆ ಮುಗೀತು. ಯಾವ ಡ್ರೆಸ್ ಆದ್ರೂ ಹಾಕೊಳ್ಳಿ, ಸದ್ಯಕ್ಕೆ ಮದ್ವೆ ಆದ್ರೆ ಸಾಕು. ನೋಡಮ್ಮ, ನಾನು ಇದನ್ನೇ ಹಾಕೊಳ್ಳೋದು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಾವು ಮಾಡ್ತಿರೋಂಥ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ನಾವು ಹಾಕೋಂಥ ವೀಡಿಯೋಸ್ನ ದಯವಿಟ್ಟು ತಪ್ಪದೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ಐದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಇನ್ನು ಮುಂದೆ ನಮ್ಮ ಚಾನಲಲ್ಲಿ ಪ್ರತಿದಿನ ವೀಡಿಯೋಸು ಬೆಳಗ್ಗೆ ಎಂಟು ಗಂಟೆಗೆ ಪ್ರಸಾರ ಆಗುತ್ತೆ. ತಪ್ಪದೆ ನೋಡ್ತಾ ಇರಿ. ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್. ಫ್ರೆಂಡ್ಸ್, ವಿಷಯ ಏನಪ್ಪಾ ಅಂತ ಅಂದರೆ, ಇಷ್ಟು ದಿನ ನಮ್ಮ ಚಾನಲಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ವೀಡಿಯೋಸ್ನ ಸರಿಯಾಗಿ ಹಾಕೋದಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ದಿನ ಅಂತೂ ವೀಡಿಯೋಸ್ನ ಹಾಕೋದಕ್ಕೆ ಆಗಲಿಲ್ಲ ಸಾಫ್ಟ್ವೇರ್ ಪ್ರಾಬ್ಲಮಿಂದ. ಅದಾದಮೇಲೆ ನಮ್ಮ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹಾಗಾಗಿ ವೀಡಿಯೋಸ್ ಅಪ್ಲೋಡ್ ಆಗ್ತಿರ್ಲಿಲ್ಲ. ಈಗ ಚಾನಲ್ ಪ್ರಾಬ್ಲಮ್ ಸರಿ ಹೋಗಿದೆ, ಹಾಗಾಗಿ ನಾನು ಡೈಲಿ ವೀಡಿಯೋಸ್ನ ಹಾಕ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಂದು ಟೈಮಿಂಗ್ಸ್ನ ಸೆಟ್ ಮಾಡಬೇಕಿತ್ತು, ನಾವು ಯಾವ ಟೈಮಲ್ಲಿ ವೀಡಿಯೋನ ಪ್ರಸಾರ ಮಾಡ್ತೀವಿ ಡೈಲಿ ಅಂತ. ಅದನ್ನು ಹೇಳೋದಕ್ಕೆ ಅಂತಲೇ ನಿಮ್ಮ ಮುಂದೆ ಬಂದಿದ್ದೀವಿ. ನಾವು ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ವಿಡಿಯೋ ಪ್ರಸಾರ ಮಾಡ್ತೀವಿ. ಪ್ರತಿದಿನ ಎಂಟು ಗಂಟೆಗೆ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಒಂದು ಎಪಿಸೋಡ್ ಬರುತ್ತೆ. ಮತ್ತು ಸಂಡೇ ಟೈಮು ಯಾರ್ಯಾರು ಪ್ರತಿದಿನ ಎಪಿಸೋಡ್ಸ್ನ ನೋಡಿರೋಕ್ಕಾಗೋದಿಲ್ವೋ ಅವರಿಗೆ ಸಂಡೇ ನಮ್ಮ ಒಂದು ವಾರದ ಎಪಿಸೋಡು ಫುಲ್ ಒಂದು ವಾರದ ಎಪಿಸೋಡ್ನ ಒಂದು ವಿಡಿಯೋ ಆಗಿ ಮಾಡಿ ಸಂಡೇ ಪ್ರಸಾರ ಮಾಡ್ತೀವಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಮ್ಮ M S N Bangalore ಕಾರ್ಟೂನ್ನಲ್ಲೂ ಅಷ್ಟೇ, ಆ ಚಾನಲಲ್ಲಿ ನಾನು ಈವ್ನಿಂಗ್ ಟೈಮಲ್ಲಿ ಪ್ರಸಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. M S N Bangalore cartoon ಚಾನಲಲ್ಲೂ ಕೂಡ ದಿನಕ್ಕೆ ಒಂದು ವಿಡಿಯೋ ಪ್ರಸಾರ ಮಾಡ್ತೀವಿ. ಆ ಚಾನಲಲ್ಲಿ ಮಾಮೂಲಿ ಸಂಜೆ ಆರು ಗಂಟೆಗೆ ಪ್ರಸಾರ ಆಗುತ್ತೆ. ದಿನಕ್ಕೆ ಒಂದು ವಿಡಿಯೋ ಹೇಗೆ ಪ್ರಸಾರ ಆಗುತ್ತೋ ವಾರದಲ್ಲಿ ಆರು ದಿನಗಳ ವಿಡಿಯೋ ಸೇರಿ ಒಂದು ವಿಡಿಯೋ ಮಾಡಿ ಸಂಡೇ ಪ್ರಸಾರ ಮಾಡ್ತೀನಿ. ತುಂಬ ಜನ ವಿಡಿಯೋಸ್ನ ಡೈಲಿ ನೋಡೋಕ್ಕಾಗಿಲ್ಲ ಅಂದರೆ ಸಂಡೇ ಹೊತ್ತು ನೋಡ್ಕೋಬೋದು. ನಿಮಗೆ ನೋಡೋದಕ್ಕೆ ಖುಷಿ ಆಗುತ್ತೆ ಮತ್ತು ಒಂದು ಶಾರ್ಟ್ ಮೂವಿ ಥರನೂ ಅನಿಸುತ್ತೆ. ಇಷ್ಟ ಆಗಿದ್ರೆ ನನಗೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಎಲ್ಲರಿಗೂ ಧನ್ಯವಾದ.